Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ರೂಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಯಾರಿಪ್ಪ ಏನು ಮಾಡಿದಿವ?
ಹ್ಞೂ ಚಾ.
ಹ್ಞೂ, ಚಾ ಮಾಡಿದೆ. ಏನು ನೋಡಕತ್ತಿದಿ?
Big boss.
Big boss ಚಲೋ ಆಯ್ತು ಬಿಡು.
ಇವಾಗ ನೋಡ್ರಿಪ್ಪ, ನಾನು ಸ್ವಲ್ಪ ಒಗ್ಗರಣೆ ಮಾಡತ್ತಿದ್ದೆ ರೀ. ಯಾಕಂತಂದ್ರೆ ಅದು ಅನ್ನ ಭಾಳ ಐತ್ರಿ, ಬಿಳಿ ಅನ್ನ. ಹಾಗಾಗಿ ಒಗ್ಗರಣೆ ನಿನ್ನೆ ಖಾಲಿ ಆಗತ್ತಲ್ಲ ಮಮ್ಮಿ?
ಹಾಂ, ಖಾಲಿ ಆತಮ್ಮ.
ಹ್ಞೂ, ಹಾಗಾಗಿ ಇವಾಗ ಒಗ್ಗರಣೆ ಮಾಡಾಕ ಫಸ್ಟಿಗೆ ಇಲ್ಲಿ ಉಳ್ಳಾಗಡ್ಡೆ ಹೆಚ್ಕೊಳ್ಳೋಣ್ರಿ.
ಏನಿಲ್ಲ,
ನಾ ಜಾಸ್ತಿ ಏನು ಹಾಕಲ್ಲರಿಪ್ಪ ಒಗ್ಗರಣೆನಾಗ. ಉಳ್ಳಾಗಡ್ಡೆ ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ ಅದಷ್ಟು ಹಾಕಿ, ಏನಿಲ್ಲ ಜಾಸ್ತಿ, ಅದಷ್ಟು ಹಾಕಿ ಮಿಕ್ಸ್ ಮಾಡಿಬಿಡೋದು.
ಅದು ಜಾಸ್ತಿ ಏನಿಲ್ಲ ಅದಕ್ಕೆ. ಮತ್ತೆ
ಏನು ಕಟ್ ಮಾಡತ್ತಿ ಮಮ್ಮಿ ನೀನು?
ಉಳ್ಳಾಗಡ್ಡಿ ಇದು ಮಾಡಕತ್ತೀನಿ, ಹೆಚ್ಚಾಕತ್ತೀನಿ, ಉಪ್ಪಿಟ್ಟು ಮಾಡಕ್ಕೆ.
ಉಪ್ಪಿಟ್ಟು ಮಾಡಾಕ ಒಗ್ಗರಣೆ ಮಾಡೇನಲ್ಲ,
ಹ್ಞೂ, ಇವ ಒಗ್ಗರಣೆ ಹೋಗಲ್ಲ ಬಿಡು ಬೆಳಿಗ್ಗೆ ಎದ್ದು. ಅಮ್ಮನೂ ಉಣಂಗಿಲ್ಲ ಇಲ್ಲ, ಸ್ವಲ್ಪ ಬಿಸಿ ಉಪ್ಪಿಟ್ಟು ಮಾಡಿದ್ ಉಣ್ತಾರೆ ಅವ್ರು, ಹೌದಿಲ್ಲ?
ಸುಮ್ಮನೆ ಮಾಡಿ ನಿನಗಿವ.
ಅಯ್ಯ ನೀವು ಉಣ್ರಿ, ನಾವು ಉಪ್ಪಿಟ್ಟು ಉಣ್ತೀವಿ. ಊಟ ಮಾಡ್ರ.
ಆಯ್ತು ತಗೋವ.
ಹಾಂ,
ಉಪ್ಪಿಟ್ಟು ಮಾಡಿದ್ದೆ ಮಮ್ಮಿ?
ಹ್ಞೂ, ಉಪ್ಪಿಟ್ಟು ಹಾಕಾಯ್ತಮ್ಮ, ಇನ್ನೂ ಆಗ್ಬೇಕು, ಅಳ್ಬೇಕು.
ಆಲೂಗಡ್ಡೆ ಹಾಕೇನ
ಆಲೂಗಡ್ಡೆ, ಶೇಂಗಾ ಎಲ್ಲ ಮಸಾಲೆ ಉಪ್ಪಿಟ್ಟಿದು.
ಮಮ್ಮಿ?
ಆಮ
ನಿನ್ನೆ ಫಂಕ್ಷನ್ ಮಾಡಿದ್ವಲ್ಲ, ಅದು ಎದಕ್ಕೆ ಮಾಡಿದಿ, ಎದಕ್ಕೆ ಏನು ಕಾರಣ ಹೇಳೇ ಇಲ್ಲ ನೀವು ಅಂತ ಅನ್ನತ್ತಾರ.
ಹಾಂ, ಅಂದ್ರೆ ದೇವ್ರದು ಅಂತಾನು ಹೇಳಿಲ್ಲ ನೀವು, ಆಮೇಲೆ ಕಡೆ ಯಾವ್ದ್ರ ಫಂಕ್ಷನ್ ಅಂತಾನು ಹೇಳಿಲ್ಲ ನೀವು. ದೇವ್ರು ಮಾಡ್ರಿ ಅಂತೇಳಿ ದೇವ್ರಿಗೆ ಹೋಗಿದ್ದು ತೋರಿಸಿಲ್ಲ ಅಂತಂದೆಲ್ಲ ಕಮೆಂಟ್ ಮಾಡಿರಿ. ಫಸ್ಟ್ ವಿಡಿಯೋದಾಗ ಹೇಳ್ಬಿಟ್ಟಿದ್ದೆ ನಾನು ಸ್ಟಾರ್ಟಿಂಗ ರೀ, ನಾವು ಇದು ಬೇಡ್ಕೊಂಡಿದ್ದಿತ್ತು, ಅದು ಮಾಡೋಕ್ಕಾಗಿದ್ದಿಲ್ಲ, ಇವಾಗ ಮಾಡ್ಬೋದು ಮನೆಯವ್ರ ನಷ್ಟ ಕರ್ಕೊಂಡು ಅಂಥೇಳಂದು ಮಾಡಾಕತ್ತೀವಿ ಅಂತ ನಾನು ಫಸ್ಟಿನ ವಿಡಿಯೋದೊಳಗೆ ಹೇಳಿದ್ದೆ. ನಾನು ಹೇಳೇನ ನಾನು ಸ್ಟಾರ್ಟ್ ಮಾಡಿದ್ದೆ ರೀ. ದೇವ್ರು ಮಾಡೋದಂದ್ರೆ ನಾನು ಬೆಳಿಗ್ಗೆ ದರ್ಗಾಕ್ಕೆ ಹೋದ್ನಲ್ರಿ, ಅವಾಗ ನಾನು ಏನು ಬೇಡ್ಕೊಂಡಿದ್ನಲ್ರಿ ಅದನ್ನಷ್ಟು ಹೋಗಿ ನಾನು ಹರಕೆ ಮುಟ್ಟಿಸಿ ಬಂದೆ ರೀ. ಇದು ಆಮೇಲೆ ಕಡೆ ಅಡಿಗೆ ಪಡಿಗೆ ಎಲ್ಲ ಮಾಡಿದ್ದೆಲ್ಲ ನಮ್ಗೆ ಫ್ಯಾಮ್ಲಿಯವ್ರಿಗೆ ಊಟ ಮಾಡಿದ್ರೆ ಆಯಿತು ಅಂತೇಳಂದು ಮಾಡಿದ್ದಷ್ಟೇ ರೀ ಅದು. ಯಾಕಂತ ಹೇಳಿದ್ರೆ ನಾನು ಏನು ಬೇಡ್ಕೊಂಡಿದ್ದೆ ಏನಿಲ್ಲ, ಅದನ್ನೆಲ್ಲ ಏನು ಕೊಡೋದು ಅದೆಲ್ಲ ನನಗೆ ವಿಡಿಯೋದೊಳಗೆ ತೋರ್ಸೋಕೆ ಇಷ್ಟ ಇದ್ದಿಲ್ಲ ರೀ. ಹಾಗಾಗಿ ನಾನು ಸುಮ್ಮನೆ ದರ್ಗಾಕ್ಕೆ ಹೋಗಿ ಅದೇನು ಮುಟ್ಟಿಸ್ಬೇಕು ನಾನು ಹೋಗಿ ಬಂದೆ ನಾನು ಅಷ್ಟೇ ರೀ. ಮತ್ತು ಅರ್ಶಿಂದು ನಾರಿದಟ್ಟಿ ಫಂಕ್ಷನ್ಗೆ ಅಥವಾ ಆರೀಫಂದು ಫಂಕ್ಷನ್ ಅಂತಂದು ಹೇಳಿ ನಿಮಗೆ ಹೇಳಾರ್ದ ನಾನು ಆರೀಫಂದು ಆಮೇಲೆ ಕಡೆ ಅರ್ಶಿನ್ ಫಂಕ್ಷನ್ ಮಾಡ್ತೀನಿ ಏನ್ರಿ? ಇಲ್ಲ ರೀಪ, ಎಲ್ಲರಿಗೂ ಹೇಳಿ ಇನ್ನೂ ಒಂದು ವಾರ ಮುಂಚೆಕನ ಹೇಳ್ಬಿಡ್ತೀನಿ ರೀ ನಾನು. ಇನ್ನೂ ಒಂದು ವಾರ 2 ವಾರ ಮುಂಚೆಕನ ಹೇಳ್ತೀನಿ ರೀ. ಯಾಕಂತ ಹೇಳಿದ್ರೆ ನಾವು ಖುಷಿ ಪಡೋದಕ್ಕಿಂತ ಇಲ್ಲಿ ನಿಮ್ಮ ಖುಷಿನ ಜಾಸ್ತಿ ಐತ್ರಿ, ನನ್ನ ಮಕ್ಳ ಬಗ್ಗೆ ಆಯ್ತು, ನನ್ನ ಫ್ಯಾಮ್ಲಿ ಬಗ್ಗೆ ಆಯ್ತು ಫ್ರೆಂಡ್ಸ. ಹಾಗಾಗಿ ನಿಮ್ಗೆ ಹೇಳಾರ್ದನ ನಾನು ನನ್ನ ಮಕ್ಳದ್ದು ಯಾವುದೇ ಕಾರ್ಯ ಇರಲಿ ನಾನು ಮಾಡಂಗಿಲ್ಲ ರೀ. ನಿಮ್ಗೆ ಹೇಳ್ತೀನಿ ರೀ ಫಸ್ಟ್ಗೆ, ನಿಮ್ಗೆ ಹೇಳ್ತೀನಿ ರೀ. ಆಮೇಲೆ ಕಡೆ ಎಲ್ಲರಿಗೂ ನಾನು ಇನ್ವೈಟನ್ನು ಮಾಡಿ ನಾನು ಫಂಕ್ಷನ್ ಮಾಡ್ತೀನಿ ರೀ ನನ್ನ ಮಕ್ಳದ್ದು. ನಿಮ್ಗೆಲ್ಲರಿಗೂ ಹೇಳಿ ನಿಮಗೂ ಎಲ್ಲರಿಗೂ ಕರೆ ಕಳಿಸ್ಕೊಂಡು ಎಲ್ಲರೂ ಕೂಡ ನನ್ನ ಮಕ್ಳದ್ದು ಫಂಕ್ಷನ್ ಮಾಡೋಣಂತ್ರಿ. ಹಾಗಾಗಿ ಯಾರು ಕನ್ಫ್ಯೂಸ್ ಆಗಬೇಡ್ರಿ, ಅದು ದೇವ್ರು ಮಾಡಿದ್ರಿ. ಅದು ನಮ್ಮ ಮನೆಯವರು 12 ಗಂಟೆ ನಂತರ ನನಗೆ ಅವತ್ತು ಹೇಳಿದ್ರು, ನಾನು APMCಗೆ ಹೋಗೋ ಮುಂದೆ ಹಿಂಗೆ ಅಂತ ಹೇಳಂದ್ರೆ ಅವರೇ ಬೇಡ್ಕೊಂಡಿದ್ದಿತ್ರಿ, ಹ್ಞೂ ರೀ ಅಂಥೇಳಂದು ಮಾಡಿದ್ವಿ ರೀ. ಮಾಡಿ ಎಲ್ಲ ಮುಗಿಸಿದ್ವಲ್ರಿ, ಚೆನ್ನಾಗಾಯ್ತು. ಎಲ್ಲರೂ ಕೂಡಿದ್ವಿ, ಎಲ್ಲರೂ ಮಾಡಿದ್ವಿ, ಎಲ್ಲರೂ ಊಟ ಮಾಡಿದ್ವಿ, ನಕ್ಕಿವ್ರಿ. ಸಾಯಂಕಾಲದವರೆಗೂ ಫುಲ್ ಎಂಜಾಯ್ಮೆಂಟ್ ಮಾಡಿದ್ರಿ ಅವತ್ತೊಂದು ದಿನ ಫುಲ್. ನನಗಂತೂ ಏನು ಮಾಡಿದ್ದು ನನಗೇನು ಅನಿಸ್ತೇ ಇಲ್ಲ, ಯಾವ ಸುಸ್ತು ಅನಿಸಿಲ್ಲ, ಏನು ಅನಿಸ್ಲಿಲ್ಲ ನನಗೆ. ಅಷ್ಟು ಖುಷಿ ರೀ ನನಗೆ ನನ್ನ ಫ್ಯಾಮ್ಲಿ ಜೊತೆ ನಾನು ಫಂಕ್ಷನ್ ಮಾಡೋದು ಅಂತ ಹೇಳಿದ್ರೆ. ನಮ್ಮ ಮನೆಯೊಳಗೆ ನಮ್ಮ ಫ್ಯಾಮ್ಲಿ ಒಳಗನ ಏನಾದರೂ ಫಂಕ್ಷನ್ ಐತಿ ಅಂತ ಹೇಳಿದ್ರೆ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗಿರ್ತೀವಿ ನಾವು, ಅಷ್ಟೇ ಹ್ಯಾಪಿ ಆಗಿರ್ತೀವಿ ರೀ ಎಲ್ಲರಿಗೂ.
ಅಷ್ಟು ಮಜಾ ಮಾಡ್ತೇವಲ್ಲ ನಾವಲ್ಲಿ.
ಹಾಂ, ಒಬ್ರಿಕಿನ ಒಬ್ರದ್ದು ಕಾಮಿಡಿ ಜಾಸ್ತಿ ಇರ್ತೈತ್ರಿ. ಆಮೇಲೆ ಕಡೆ ಒಬ್ರದ್ದು ಒಬ್ರಿಕಿನ ಒಬ್ರದ್ದು ಬಿಡಿ ಬಿಡಿಸಿ ಕೆಲಸ ಮಾಡೋ ಅಂಥದ್ದು ಇದಿರ್ತೈತ್ರಿ. ಒಂದು ಹೊಂದಾಣಿಕೆ ಒಂದ್ರಿ, ಯಾರಲ್ಲಿ ಸಿಟ್ಟಿಲ್ಲ, ಒಂದು ಸೆಡವಿಲ್ಲ ರೀ, ಏನಿಲ್ಲ. ಹೊಂದಾಣಿಕೆ ಅನ್ನೋದಿರತ್ತಲ್ರಿ, ಅದು ಎಲ್ಲರ ಕಡೆಯಲ್ಲಿ ಇರಲ್ಲ. ನಮ್ಮ ಫ್ಯಾಮ್ಲಿ ಒಳಗೆ ಅದು ಐತ್ರಿ, ನಮಗೆ ಅದು ಖುಷಿ, ನಾವು ಅದಕ್ಕೆ ಪುಣ್ಯ ಮಾಡೀವಿ ಅಂತ ಅನ್ಕೊಂತೀವಿ ರೀ. ಮತ್ತು ಇನ್ನೊಂದ್ರಿ, ಜಿಲೇಬಿ ಮಾಡಬೇಕು ಅಂತಂದು ನಾನು ಒಟ್ಟ ನಮ್ಮ ಇದ್ರೊಳಗೆ ನಾನು ಜಿಲೇಬಿನ ಮಾಡಿಲ್ಲ ರೀ. ನಾನು ಏನೋ ಮಾಡಿನ ನನಗೆ ಗೊತ್ತಿಲ್ಲರಿಪ್ಪ, ನನಗಂತೂ ಜಿಲೇಬಿ ಮಾಡಿದ್ದೆ ನೆನಪಿಲ್ಲ ನನಗೆ.
ಶಾರ್ಟ್ ವಿಡಿಯೋದಾಗ ಕಷ್ಟ ಮಾಡಿ.
ಹಾಗಾಗಿ ಇವತ್ತು ನಾವು ಜಿಲೇಬಿ ಮಾಡಬೇಕು ಅಂತ ಅನ್ಕೊಂಡಿವ್ರಿ. ನಾವು ಹೆಂಗೆ ಮಾಡ್ತೀವಿ ನೋಡ್ರಿ ಜಿಲೇಬಿ, ಅದನ್ನ ನೋಡಿದ್ಮೇಲೆ ನೀವು ಮತ್ತೆ ಕಮೆಂಟ್ ಮಾಡಿರ್ತೀರಿ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತಂದು. ಅದನ್ನು ಕೇಳಕ್ಕೆ ನನಗೆ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ. ಹಾಗಾಗಿ ಸಿಂಪಲ್ಲಾಗಿ ಅಂದರೆ ದಿಢೀರಾಗಿ ನಾವು ಜಿಲೇಬಿ ದಿಢೀರನೆ ಜಿಲೇಬಿ ಹೆಂಗೆ ಮಾಡ್ಬೋದು ಅಂತ ಅನ್ನೋದನ್ನು ನಾವು ತೋರಿಸ್ಕೊಡಕತ್ತೀವಿ.
ದಿಢೀರನೆ ಜಿಲೇಬಿ.
ಆರಿಫ ಮಾಡ್ತಾ ಅಂತ್ರಿ, ಆರಿಫ ತೋರಿಸ್ಕೊಡ್ತಾಳ್ರಿ ನೋಡ್ರಿ. ಅದ್ರಾಗ ಏನಾದರೂ ಮಿಸ್ಟೇಕ್ ಆಗಿತ್ತು ಮತ್ತು ಹಿಂಗೆ ಮಾಡಬೇಕಾಗಿತ್ತು ಅಂಟಿ ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರೂ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಖುಷಿ ಆಗುತ್ತೆ. ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೀನಿ ರೀ ನಾನು. ಇಲ್ಲೆಲ್ಲ ತೊಗೊಂಬಂದಿವ್ರಿ ಜಿಲೇಬಿ ಮಾಡೋಕೆ ಏನು ಬೇಕೆಲ್ಲ. ಆಮೇಲೆ ಕಡೆ ಒಲೆ ಒಂದು ಹಚ್ಬೇಕಲ್ರಿ, ಕಟ್ಟಿಗೆ ಒಂದು ಹಸಿದವ್ರು ನಿನ್ನೆ ತೊಗೊಂಬಂದು ಮಳೆ ಬಂದು ಬರಾತೈತಿ, ಎಲ್ಲ ತೊಳ್ದ್ಬಿಟ್ಟವು ಅವು, ಹತ್ತಾವಲ್ರಿ ಒಲಿ.
ಹ್ಞೂ
ನಾ ಎಲ್ಲ ಹಚ್ತೀನಿ ತಗೋರಮ್ಮ. ನೀ ಇದನ್ನು ಏನದು ಹಿಟ್ಟು ರೆಡಿ ಮಾಡಿ ಮೊದಲು, ನೀನು ಹಿಟ್ಟು ರೆಡಿ ಮಾಡ್ಕೊ.
ಹಚ್ಚಿದ್ ನಾವು.
ಆಮೇಲೆ ಕಡೆ ಸಕ್ಕರೆ ಪಾನಕ ಮಾಡೋಂದಂತೆ.
ಹ್ಞೂ ಆಯ್ತು.
ಹಾಂ ಹ್ಞೂ ಸಕ್ಕರೆ ಹಣ ಮಾಡೋ ಅಂತಿಂತಿ, ಮೊದಲು ಹಿಟ್ಟು ರೆಡಿ ಮಾಡ್ಕೊಂಡು. ಇವಾಗ ಹಿಟ್ಟು ಕಲ್ಸಾಕತ್ತಾಳ್ರಿಪ್ಪ ಆಗಲಿ. ಈಕೆ ಆರಿಫ ಈನೋ ಹಾಕಿಲ್ರಿ ಒಂದು ಪ್ಯಾಕೆಟ್ ಅದಕ್ಕೆ. ಆಮೇಲೆ ಕಡೆ ಒಂದು ಚಮಚ ತುಪ್ಪ ಹಾಕಿಲ್ದ್ರೆ ನೀರು ಹಾಕಿ ಮಿಕ್ಸ್ ಮಾಡಾಕತ್ತಾಳ್ರಿ. ಈಗ ಭಾಳ ಅಳಕ್ ಮಾಡ್ಬಿಡಮ್ಮ ಅದನ್ನು.
ಇಲ್ಲ, ಅಷ್ಟ ಮೀಡಿಯಮ್.
ಹಾಂ ಹ್ಞೂ ಭಾಳ ನೀರಾಗಂಗಿಲ್ಲ, ಭಾಳ ಗಟ್ಟಿನ ಆಗಂಗಿಲ್ಲ ಅದು ಹಂಗೆ.
ಮೀಡಿಯಮ್ ಮಾಡಬೇಕು ಅಂದ್ರೆ ಎಣ್ಣೆದೊಳಗೆ ಇದ್ರೊಳಗೆ ಇದಾಕೈತದ
ಹ್ಞೂ ಹ್ಞೂ
ಎಣ್ಣೆದೊಳಗೆ.
ಹಾಕಿ ನೀರು ಹಾಕಿ. ಹ್ಞೂ ಕೈಲಿಂತ ಕೈ ಇಡ್ಬೇಕಾಯ್ತು.
ಬೇಡ, ಇದ್ರೊಳಗೆ ಮಾಡ್ತೀವಿ ತಡಿ, ಚಲೋ ಆಕೈತಿ. ಇನ್ನೊಂದು ಸ್ವಲ್ಪ ಹಾಕಿಲ್ಲ ನೀರು.
ಹ್ಞೂ
ಆಗತೈತೆ ಹೌದಿಲ್ಲ?
ಹ್ಞೂ ಈಗ ಮತ್ತೆ ಹಾಕ್ಬೇಡಮ್ಮ ನೀರು, ಕರೆಕ್ಟ್ ಆತು ಈಗ ಅದು.
ಕರೆಕ್ಟ್ ಆತಾ?
ಹಾಂ ಅಷ್ಟೇ ಇರಲಿ, ಭಾಳ ನೀರು ಆತಂದ್ರೆ ಅದು ಹಾಳೆಗಿಂತ ಇಳಿಯಾಕತ್ಬಿಡತ್ತೆ ಮತ್ತೆ.
ಬಿಸಿಲು ಎಷ್ಟು ಬಂತು ನೋಡಿ ಈಗ.
ಹ್ಞೂ ಬಿಸಿಲು ಭಾಳ ಬಂತು, ಬೆಳಗ್ಗೆದ್ದ ಬಿಸಿಲು ಇದ್ದಿಲ್ಲ. ಆರಿಪ ಬಿಸಿಲು ಭಾಳ ಬಂತಲ್ಲಮ್ಮ, ಕರೆಕ್ಟ್ ಆತಾ?
ಹೌದಾ?
ಹ್ಞೂ ಅಷ್ಟು ಇರ್ಬೇಕಮ್ಮ ಅದು.
ಇದು ಹಾಕೋರು ಮೊಸರು ಹಾಕ್ತಾರೆ ಇದಕ್ಕೆ.
ಹಾಂ ಹಾಂ ಹ್ಞೂ ಮೊಸರು ಹಾಕ್ಬೇಕು ಅದಕ್ಕೆ, ಚಲೋ ಆಕೈತಿ ಮೊಸರು ಹಾಕಿದ್ರೆ.
ಹ್ಞೂ
ನಾವು ಮೊಸರು ಹಾಕಿಲ್ರಿ, ನೀರು ಹಾಕಿವಿ.
ಮುಚ್ಚಿಟ್ಬಿಡಮ್ಮ ಒಂದು ಒಲೆ ಹಚ್ಚ ಇದನ್ನ ಮಾಡಿಬಿಡಿ. ಈಗ ಸಕ್ಕರೆ ಪಾನಕ ಅಣ ಅಣ ಅಂತಾರಲ್ಲ ಹಂಗೆ ಮಾಡಿಬಿಡು. ಸ್ವಲ್ಪ ಜಿಬಿ ಜಿಬಿ ಇದ್ದಂಗೆ ಅಷ್ಟೇ ಅದು, ಭಾಳ ನೀರನ್ನು ಬೇಡ, ಭಾಳ ಅಣನೂ ಬೇಡ, ಅಷ್ಟು ಮಾಡಿಬಿಡು.
ಹ್ಞೂ
ಮುಚ್ಚಿಡೋದನ್ನ.
ಮುಚ್ಚಿಟ್ಲೆ.
1 ಟೀ ಸ್ಪೂನ್ ಅಷ್ಟು ತುಪ್ಪ ರೀ. ಆಮೇಲೆ ಕಡೆ ಈನೋ ಪ್ಯಾಕೆಟ್ ಒಂದು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿದ್ರಿ ಅದು.
ಈನೋ
ಈಗ ಒಲೆ ಹಚ್ತೀಯಾ?
ಹ್ಞೂ
ಏನು ಹಚ್ಕೊಳ್ಳೆ ಒಲೆ ನಿನಗೆ?
ಹಚ್ಕೊಡುವ ಬರಾತಿಲ್ಲ.
ಈ ಕಡೆ ಬರ್ಲಿ, ನೀನು ಹಚ್ಕೊಡ್ತೀನಿ ನಾನು.
ಹ್ಞೂ
ಈಗ ಒಲೆ ಹಚ್ಚಿಕೊಟ್ಟೆ ರೀ ನಾನು. ಒಲೆ ಮಸ್ತ್ ಉರಿಯಾಕತೈತಿ, <laughs> ಉರಿಯಾಕಾಯ್ತೀನಿಲ್ಲ.
ಹ್ಞೂ ಇದು ಮಳಿಗೆ ಇದಾಗಿ
ಈಗ ಸಕ್ಕರೆದು ಹಣ ಮಾಡ್ಕೊಂಬಿಡನ್ರಿ ಈಗ ಜಿಲೇಬಿ ಎದ್ದಾಕ.
ನಾನೇ
ಸ್ವಲ್ಪ ಹಣ ಬರ್ಬೇಕ್ರದ ಈಕಿ ಒಲೆ ವರ್ಕೌಟ್ ಆಗೋಲ್ತಂತ್ರಿ ಈಕಿ. ಒಲೆ ಹಚ್ಚೋದು ಹಚ್ಚಂತಡ್ರಿ ನಾವು. ಇವಾಗ ನೋಡ್ರಿ, ಇದು ಹಣ ಬರೋದೇನು ಭಾಳ ತಗಂಗಿಲ್ಲ ರೀ ಇದು, ಯಾಕಂದ್ರೆ ಸಕ್ಕರೆ ಜಾಸ್ತಿ ಹಾಕಿ ನೀರು ಸ್ವಲ್ಪ ಹಾಕಿವಿ ನಾವು. ಆರಿಪ ಇದಕ್ಕೆ ಹೋದ್ರಿ ಅಲ್ಲಿ ಬಾಂಗ್ಡಾ ಬೇಕಾಗಿತ್ತು ರೀ, ಅವ್ರ ಬಾಬಾ ಬಾಂಗ್ಡಾಗೆ ಬಂದಾರ್ರಿ. ನಸ್ರನ ಅವ್ರೆಲ್ಲರಿಗೆ ಬಾಂಗ್ಡಾ ಬೇಕಂತ, ಹಾಗಾಗಿ ಆಕಿ ತೆಗೆದು ಕೊಡಕ್ಕೆ ಹೋದ್ರಿ ಈಗ ಮತ್ತೆ. ಇವಾಗ ನೋಡ್ರಿ ಜಿಬಿ ಜಿಬಿ ಪಾಣಕ ರೆಡಿ ಆತ್ರ ನಮ್ದು. ಅಂದ್ರೆ ಭಾಳ ಅಳಕನ ಆಗ್ಬಾರ್ದಲ್ರಿ, ಹಾಗಾಗಿ ಸ್ವಲ್ಪ ಈ ಥರ ಮಾಡಿದ್ವಿ ಅಂತ ಹೇಳಿದ್ರೆ ಹಿಂಗೆ ಅಂಟಂಟಂಟು ಹತ್ಬೇಕು, ಆ ಥರ ರೆಡಿ ಆತ್ರಿ ಈಗ.
ಪಕ್ಕ ಕೊಡ ಇಳಿಸ್ಲೆ.
ಹಾಂ, ಈಗ ಎಣ್ಣೆ ಕಾಯಕ್ಕೆ ಇಟ್ಬಿಡನ್ರಿ.
ರೆಡಿ ಆಗವಲ್ಲ ಮಮ್ಮಿ? ರೆಡಿ ಆಗತ್ವಾ ಜಿಲೇಬಿ?
ಹ್ಞೂ, ರೆಡಿ ಆಕತ್ತ ನೋಡಮ್ಮ.
ಹ್ಞೂ
ಹಂಗಾಗಿ ನೋಡಮ್ಮ
ಚಲೋ ಆಗ್ಯಾವ ಬಿಡು.
ಹಾಕ್ಲೇನ ಈಗ?
ಹಾಕ್. ಸ್ಟೇಟ್ ಹಾಕ್ತೇನೆ ನೋಡ. ಅಯ್ಯೇ
ಅಯ್ಯೋ ದುಡ್ಡು ಹಾಕತ್ ಹೋಗ್ಲೇ ನೋಡಲ್ಲಿ
ಅಯ್ಯ, ಹಂಗ್ಯಾಗ ಆಗತ್ತವ ಇವು?
ಎಣ್ಣೆ ಜಗ್ಗಕ್ಕೆ ಆಯ್ತನವ.
ಈ ಜಿಲೇಬಿ ಹೋಗಿ ಶಾಂಡ್ಗೆ ಆಗತ್ತಾವ ಇವು. ಶಾಂಡ್ಗೆ ತಿನ್ನಂಗ ಆಗತೈತಿ.
ಜಿಲೇಬಿ ಹೋಗಿ ಸ್ಯಾಂಡ್ಗೆ ಹಾಕತ್ತಂತ್ರಿ ಅವು. ಹಂಗೆ ಯಾಕಾಗತ್ತವು ನೋಡಿ, ಖಡಕ್ನಾಗ್ಯಾವ ಮತ್ತೆ. ಅದು ರೌಂಡ್ ಅಷ್ಟೇ ಇದು ಆತರಿ, ಸೇಪ್ ಆತದ, ಇದು ಚೇಂಜ್ ಆತದ ಸೀದಾ ಅಂತಂಬಲ್ಲ.
ಹ್ಞೂ ಇಲ್ಲ ನೋಡ್ರಿ, ಮೊದಲು ಮಾಡಿದ್ದು ಚಲೋ ಆಗ್ಯಾವ ಇಲ್ಲಿ ಮಮ್ಮಿ.
ಹಾಂ, ಚಲೋ ಆಗ್ಯಾವು.
ಚಲೋ ಆಗ್ಯಾವ ತಗೋ ಮೊದಲು ಮಾಡಿದ್ದು.
ನನಗೆ ಅದು ಹಾಕಕ್ಕಾಗಲ್ದ ಬಿಡ ಇವ ತಂಬಲ್ಲಿ ತೆಗಿತೀನಿ ಮತ್ತೆ ಇವನು ಮತ್ತೆ ಹೊತ್ತಬಾರ್ದು ಇವು.
ಹ್ಞೂ ತೆಗಿ.
ಹೌದಿಲ್ಲ?
ಹ್ಞೂ
ಹ್ಞೂ
ಮಮ್ಮಿ, ಬ್ಯಾಗ್ ತಿಂದ್ರೆ ಅಷ್ಟು ಕರಗತ್ತಾವು ಜಿಲೇಬಿ.
ಓಮ್ಮ, ಹೌದು ಹೌದು ಹೌದು, ಚಲೋ ಆಗ್ಯಾವ, ಟೇಸ್ಟ್ ಆಗ್ಯಾವ.
ಮಸ್ತಾಗ್ಯಾವ. ಹಾಂ,
ಇವನು ಹೊಳಿಸಿ ಹೊಳಿಸಿ ಹಾಕ್ಬಾ ನೀನು ನೋಡು.
ಚಲೋ ಆಗ್ಯಾವ,
ಮತ್ತು ಅದು ನನಗೆ ಹಾಕಕ್ಕೆ ಕಷ್ಟ ಬರುವಲ್ತಮ್ಮ. ಅದು ಹಿಟ್ಟು ಗಿಟ್ಟೆಲ್ಲ ಕರೆಕ್ಟ್ ಆಗೈತಿ, ಮತ್ತು ಆಣನ ಕರೆಕ್ಟ್ ಐತಿ ಅದ್ರದ್ದು.
ಮಸ್ತಾಗೈತಿ. ಹ್ಞೂ
ಮತ್ತು ಬಾಯಾಗಿಟ್ರೆ ಕರ್ಗಂಗಾಗ್ಯಾವ, ಚಲೋ ಆಗ್ಯಾವ. ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡು ತಿಂದ್ರನ ಹೌದು ಅಂತಾರ ಅವ್ರು, ನೀವು ಹೇಳಿದ್ ಕರೆಕ್ಟ್ ರೀ ಅಂತಾರೆ.
ಹ್ಞೂ
ಆದ್ರೆ ನನಗೆ ಹಾಕಕ್ಕೆ ಬರೋಲ್ತಮ್ಮ ಅದಷ್ಟ. ಆರಿಪ ಹಾಕ್ತಾ ಅಂತ್ರಿ ಇಲ್ಲಿ ಜಾಂಗೀರ್ ಥರ ಮಾಡಿ, ಜಾಂಗೀರ್ ಥರ.
ಮಾಡೋದ ನೋಡು.
ಅಯ್ಯೇ ನನ್ನವರಿನ ಚಂದ ಆಗಿದ್ವು.
ಹಾಕ್ಬೇಕು ಕರೆಕ್ಟಾಗಿ.
ಹಂಗ ಮೇಲೆ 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 ಹಾಕ್ಬಿಡೋದು ಅಷ್ಟ ಸಾಕು. ಹಾಂ, ಹಂಗ. ಅಯ್ಯೋ, ಚಲೋ ಆಗಿಲ್ಲ ರೀ ಅದು.
ಇದು ಜಾಂಗೀರ್ ಮಾಡೋದಿದ್ಯಾ? ಆಗಿಲ್ಲ.
ಆತನ ಜಾಂಗೀರ್ ಆತಲ್ಲ ಅಲ್ಲಿ, ಬಾಳಿಗೆ ತುಂಬಿಗಿನ ಜಾಂಗೀರ್ ಆತ್ ನೋಡು.
ಹೇ, ಜಿಲೇಬಿ ಅಂತ ಇದಕ್ಕೆ ತಿನ್ನಾಕ ಚಲೋ ಐತಿ.
ಹಾಂ, ಮತ್ತೇನು? ಹಾಂ,
ಶೇಪ್ ಬರತ್ತಲ್ಲ, ಅದೊಂದು ಬೇಜಾರ್.
ಬೇಜಾರು.
ಟಿಕ್ಕಿ ಟಿಕ್ಕಿ ಇಡ್ಲೇನ?
ಹೆಂಗೆ ಬರಾಕತ್ತ ನೋಡ್ರಿಪ್ಪ ನಮ್ಮ ಸೇಪ್.
ಇವು ಬುಂದಿ ಮಾಡೋನೇನ?
ಅಂದ್ ಹೊಳೆ ಸೈದ್ ಮಾಡಿ ಬಂದ.
ತಗೋ. ಇವಾಗ ನೋಡ್ರಿಪ್ಪ ಇಲ್ಲಿ ನಮ್ಮ ಜಿಲೇಬಿ ಈಗ ಚಲೋ ಬರತ್ತಲ್ಲ ಮಮ್ಮಿ ಅವು.
ಉರಿ ಕಡಿಮೆ ಇಟ್ಟು ನಿಮ್ಮ ನಾನು.
ಉರಿ ಕಡಿಮೆ ಇಟ್ಟೇನೀಗ.
ಹಾಂ, ಉರಿ ಕಡಿಮೆ ಇಡೋದ್ರಾಗ ಅಂದ್ರೆ ಹಂಗೆ ಬರಾಕತ್ತ ನೋಡಮ್ಮ ಅವು.
ಈಗ ಚಲೋ ಆಗತ್ತವ.
ಹ್ಞೂ, ಚಲೋ ಆಕತ್ತ ನೋಡಿ ಈಗ. ಅದಿಲ್ಲ.
ಹ್ಞೂ.
ಹ್ಞೂ, ಅದು ಉರಿ ಜಾಸ್ತಿ ಇಟ್ಟಿವಿ ಅಂತ ಹೇಳಿ ಬಿಡಿ ಬಿಡಿ ಆಗಾಕತ್ತದು.
ಹೌದು.
ಹ್ಞೂ, ಈಗ ನೋಡಿ ಹೆಂಗೆ ಅದು ಸೇಮ್ ಜಿಲೇಬಿ ಗತೆನ ಬಂದಿಲ್ಲ.
ಹ್ಞೂ.
ಹ್ಞೂ, ಮತ್ತು ಅವು ಎಲ್ಲ ಇದಿರ್ತಾವಮ್ಮ, ಏನು ಮಾಡ್ಬೇಕು, ಮೊಮ್ಮಕ್ಳಿಗೆ ಗೊತ್ತಾಗಬೇಕಲ್ಲ, ಗೊತ್ತಾಗಂಗಿಲ್ಲ ಅವು.
ಅದಂತೇನು. ಮಸ್ತ್ ಅದ ತಗೋ ಮಮ್ಮಿ.
ಹ್ಞೂ, ಸ್ವಲ್ಪ ಉರಿ ಕಡಿಮೆ ಇತ್ತಂದ್ರೆ ಹಾಕೋ ನೋಡಮ್ಮ ಅವು.
ಹ್ಞೂ.
ಉರಿ ಜಾಸ್ತಿ ಇರಬಾರ್ದು. ಸರಿ ಆದ್ವಿಲ್ಲ ಈಗ ಅವು.
ಹ್ಞೂ.
ಇಲ್ಲತ್ತಂದ್ರೆ ಜೋರು ಎಣ್ಣೆ ಭಾಳ ಕಾಯ್ತಂದ್ರೆ ಎಲ್ಲ ಹೆಂಗೆ ಹಾಕ್ತೀವಿ ಹಂಗೆ ಹಾವಿನ ಗತೆ ಬರತ್ತಾವ ಉದ್ದುದ್ದ.
ಹ್ಞೂ.
ಹ್ಞೂ, ಆತಂದ್ರೆ ಹಿಂಗೆ ಹಾಕವು. ಉರಿ ಜಾಸ್ತಿ ಆತಂದ್ರೆ ಇದಾಕೈತಿ ನೋಡ್ರಿಪ್ಪ ಅದು.
ಹ್ಞೂ.
ಉರಿ ಜಾಸ್ತಿ ಆಗಂಗಿಲ್ಲ ಅದಕ್ಕೆ.
ಕಡಿಮೆ ಇರ್ಬೇಕು ಗ್ಯಾಸ್ ಒಳಗೆ ಮಾಡ್ಬೇಕಂದ್ರೆ ಆರಾಮಾಕೈತೆ ನೋಡಿ.
ಹ್ಞೂ, ಆರಾಮ ಆಕೈತಿ. ಸಾಕಾತನ ಈಗ ಅದು.
ಹ್ಞೂ.
ಅದು ಬಾಳಿಗೆ ಒಂದು ಸಣ್ಣದಾಗ್ಬಿಡುತ್ತೆ ನಮ್ದು ಅದು.
ಹೌದು.
ಹ್ಞೂ, ಸಾಕನಷ್ಟ ಈಗ.
ಹಾಕ್ರಿ. ಆತ್ವಾ ಮಮ್ಮಿ?
ಹಾಂ, ಅದಮ್ಮ.
ಪಾನ್ಕನೂ ಕರೆಕ್ಟ್ ಆತ, ಇದಕ್ಕೂ ಕರೆಕ್ಟ್ ಆತ, ಜಿಲೇಬಿಗೂ.
ಹೌದನಾ? ಹಾಂ, ಮತ್ತು ಅಳತಿ ಪ್ರಕಾರ ತೊಗೊಂಡ್ರೆ ಕರೆಕ್ಟ್ ಆಗ್ಬಿಡತ್ತೆ, ಉಳಿಯಂಗಿಲ್ಲ.
ಹ್ಞೂ.
ಅದೊಂದಿಷ್ಟು ಕೈ ಇದಕ್ಕೆ ಅಂದ್ರೆ ಕರೆಕ್ಟ್ ಆಗ್ಬಿಡತ್ತಲ್ಲ.
ಹ್ಞೂ.
ಹ್ಞೂ, ಚಲೋ ಆತು ಬಿಡು. ರುಚಿಯಾಗ್ಯಾವ ನೋಡಮ್ಮ, ಟೇಸ್ಟ್ ಆಗ್ಯಾವ ತಿನ್ನಾಕ, ಬಾಯಾಗಿಟ್ರೆ ಕರ್ಬೇಕು ಹಂಗಾಗ್ಯಾವ.
ರುಚಿಯಾಗ್ಯಾವ ಹೌದು. ಹಾಂ.
ಸುಮ್ಮನೆ ಅಂಗಡಿಯಾಗಿಂದ ತೊಗೊಂಬಂದು ಇದು ಮಾಡ್ಕೊಂಡು ಹಿಂಗೆ ಬಿಸಿ ಮಾಡ್ಕೊಂಡು ಆಗ ಮಾಡ್ಕೊಂಡು ತಿನ್ನೋದು ಚಲೋ ಅಲ್ಲ.
ಚಲೋ.
ಹ್ಞೂ, ಆತ್ರಿ ನಮ್ದು ಹಿಟ್ಟು ಮಾಡೋದನ್ನ ಆತ. ಆಮೇಲೆ ಕಡೆ ಪಾಣಕನ ಖಾಲಿ ಆತ್ರಿ ನೋಡ್ರಿ. ಅದಕ್ಕಂದ್ರೆ ಕರೆಕ್ಟ್ ಆಗ್ಬಿಡತ್ರಿ. ಈಗ ಎಣ್ಣೆ ತಿಳಿಸ್ಬಿಡಮ್ಮ ಕೆಳಗೆ, ಎಣ್ಣೆ ತಿಳಿಸ್ಬಿಡೋದು.
ಹಾಂ.
ಚಲೋ ಆಗ್ಯಾವ ಯಾಸ್ಮಿನ, ಮಸ್ತ್ ಆಗ್ಯಾವ.
ಹಾಂ, ಚಲೋ ಆಗ್ಯಾವ.
ಚಲೋ ಅನಿಸ್ತೈತೆ. ನಾವು ರೆಸಿಪಿ ಮಾಡ್ತೀವಲ್ಲ, ಚಲೋ ಆಗಿರ್ತಾವ. ಸೂಪರ್ ಅಂತ್ರಿ. ಮೊನ್ನೆ ಇದಕ್ಕೆ ಕುಷ್ಕ ರೈಸ್ಗ್ಯಾರ ನಮ್ಮ ಯಾಸ್ಮಿನ, ಅಯ್ಯೋ ನೋಡ್ಬೇಕ್ರಿ, ಮಸ್ತಾಗೈತ್ರಿ ಬಾಬಿ, ಮಸ್ತಾಗೈತ್ರಿ ಬಾಬಿ ಅಂತ ಹೇಳಂದ. ಕುಷ್ಕ ರೈಸ್ ಆಗಿದ್ದ ಹಂಗಾಗಿತ್ರಿ ಅವತ್ತು ದೇವ್ರು ಮಾಡಿದ್ದಿನ. ಅವಷ್ಟು ಇದು ಮಾಡಿ ಮಾದ್ನ ಅದಕ್ಕೆ ಎಲ್ಲ ಹೆಂಗೋರಿಗೆ ಇಟ್ಬಿಡು ಪಾಣಕ.
ಹ್ಞೂ.
ಅಷ್ಟು ಖಾಲಿ ಆತದಿಲ್ಲ?
ಖಾಲಿ ಆತು.
ಹ್ಞೂ, ಎಲ್ಲಿ ಪೂರ ಖಾಲಿ ಆತ? ಹ್ಞೂ,
ಇದಕ್ಕೊಂದು ತಟಕ್ ತಟಕಾಗಿಲ್ಲ.
ಹಾಂ, ಹಾಕಿಬಿಡು ಹಾಕಿಬಿಡು, ಅದ್ರ ಮ್ಯಾಲೆ ಮ್ಯಾಲೆಲ್ಲ ಹಾಕಿಬಿಡತ್ತ ಹೋಗ್ಲಿ ಉಳಿದಿದ್ದೆಲ್ಲ.
ಆತ್ ನೋಡಿ.
ಆತು ಬಿಡು. ಜಿಲೇಬಿ ಮತ್ತೆ ಅಂಗಡಿಯಾಗ ಹೋಗಿ ತೊಗೊಂಬರ್ದು ಬೇಕೈತಿ, ಹೌದಿಲ್ಲ? ಮಸ್ತ್ ಈಗ ನೋಡ್ರಿ ಒಂದು ತಾಟಿನ ತುಂಬ, ಹೌದಿಲ್ಲ?
ಅದಕ್ಕಿಂತ ಮಸ್ತ್ ಆಗೈತ್ರಿ.
ಇನ್ನೂ ಇದ್ರಾಗಿನ ಅಂಗಡಿಯಾಗಿನ ಹೆಂಗೆ ಹೆಂಗೆ ಆಗಿರ್ತಾವ, ನಮ್ಮ ಬಾಯಾಗಿಟ್ರೆ ಕರಿಬೇಕು ಹಂಗೆ.
ಇನ್ನೂ ಚಲೋ ಆಗಿರಂಗಿಲ್ರಿ ಅವು. ಇವಂತೂ ಮಸ್ತ್ ಆಗ್ಯಾವ.
ನೋಡಿದ್ರೆ ಒಂದು ತಾಟ ಇವನ್ ಮಾಡಿದಿರಿ ನಾವು ಜಿಲೇಬಿ.
ಜಿಲೇಬಿ.
ತಗೋ ಯಾಸ್ಮಿನ್, ನಾವು ತಿನ್ನೋ ನೋಡ್ತೀವಿ ನೋಡೋಣ. ಆಮೇಲೆ ಕಡೆ ನಿಮ್ಮ ದೊಡ್ಡಮ್ಮ ಹೋಗಿ ಕೊಡೋಣಂತ. ಸೂಪರ್ ರೀಪ.
ಮಸ್ತ್ ಆಗ್ಯಾವ.
ಮಸ್ತ್ ಇವ,
ಮಸ್ತ್ ಆಗ್ಯಾವ.
ಟೇಸ್ಟ್ ಆಗ್ಯಾವ್ರಿಪ್ಪ, ಸಖತ್ತಾಗ್ಯಾವು. ನೀವು ಮನೆಯೊಳಗೆ ಟ್ರೈ ಮಾಡಕ್ಕೆ ಅಡ್ಡಿಲ್ರಿ, ನಾನು ಮಾಡ್ದಂತೆ ಇವತ್ತಿನ ರೆಸಿಪಿ ರೀ.
ಮಸ್ತ್ ರುಚಿ ಆಗ್ಯಾವ್ರಿ.
ಜಿಲೇಬಿ ನೋಡಮ್ಮ,
ಭಾರಿ ಆಗ್ಯಾವ ಬಿಡುವ.
ಮಸ್ತ್ ಆಗ್ಯಾವ ನೋಡಮ್ಮ ನಮ್ಮ ಜಿಲೇಬಿ. ಇದು ಜಾಂಗೀರದಂಗೆ ಐತೆ ನೋಡಮ್ಮ, ಜಾಂಗೀರ್.
ಜಂಗೀರ್ ಆದಂಗೆ ಆಗೈತೆ.
ಹಾಂ,
ಅದನ್ನ ತಾಯಿ ನೋಡೋಣ.
ಜಾಂಗೀರದಂಗೆ ಆಗಿದ್ದ ರೀ,
ಈ ಭಾರಿ ಆಗೈತೆ ಬಿಡು ಇದು.
ಮಸ್ತ್ ಆಗ್ಯಾವ. ಬ್ಯಾಗಿಟ್ಟು ಕರ್ಬೇಕು ಹಂಗಾಗ್ಯಾವ್ರಿ ಅವು.
ಹ್ಞೂ
ಭಾಳ ಟೇಸ್ಟ್ ಆಗ್ಯಾವ್ರಿ ಅವು.
ಹ್ಞೂ
ಬಾಯಾಗ ಕರ್ಗಂಗ.
ತಿಂದು ನೋಡ್ರಿ ಯಾಸ್ಮಿನ್,
ಚಲೋ ಆಗ್ಯಾವ.
ಚಲೋ ಆಗ್ಯಾವ್ರಿ, ಮಸ್ತ್ ಆಗ್ಯಾವ.
ಹ್ಞೂ, ಭಾರಿ ಆಗ್ಯಾವ ಬಿಡು.
ಇಲ್ಲಿ ನೋಡ್ರಿಪ್ಪ, ಆರಿಪ್ಪ ನಾನು ಕೂಡಿ ಇದಕ್ಕೆ ಹೋಗಕತ್ತೀರಿ ATMಗೆ ರೀ. ATMಗೆ ಹೋಗಕತ್ತೀರಿ. ಹೋಗಿ ಬಂದ್ರಾತಂತಂದು ಊಟ ಮಾಡಿದ್ವಿ. ಊಟ ಮಾಡ್ಕೊಂಡು ಅಮ್ಮ ಜಿಲೇಬಿ ಅಂತ ಮಸ್ತ್ ತಿಂದ್ರಿ, ಚಲೋ ಹತ್ತಿದ್ವಂತ್ರಿ ಅವ್ರಿಗೆ. ಮತ್ತೆ ತಿಂತ ತಿಂತ ಟಸ್ಕ ಹತ್ತಿದ್ರಿಪ್ಪ ಪಾಪ. ಮಸ್ತ್ ಸುಧಾರ್ಸಿ ಅಂದ್ರೆ ಕಡಿಮೆ ಅನಿಸ್ತ. ಈಗ ಉಣ್ಕಲ್ ಕ್ರಾಸಿಗೆ ಬಂದಿರಿ, ನಮ್ಮದು ATM Unkal ಕ್ರಾಸ್ನೊಳಗೆ ಐತ್ರಿ.
ಮಮ್ಮಿ ಬಾವಾ.
ಏನೋ ಅನ್ನಕತ್ತಾನಲ್ಲ.
ಇಲ್ಲ, ನಮ್ಮವ್ರು ನಮ್ಗೆ ಬೈಯಾತ್, ನೀ ಬೈಯಾತಿಯಲ್ಲ ನಮಾಜಿಗೆ ಹೋಗು ಸ್ಕೂಲಿಗೆ, ನಮ್ಮವ್ರು ನಮ್ಗೆ ಬೈಯಾತ್. ನಾ ಏನಂದೆ, ಅಯ್ಯ ಬೈಸ್ಕೊಳಂಗೆ ಇರಬಾರ್ದಪ್ಪ ನಾವು ಅಂತಂದೆ ನಾನು. ನಮ್ಮವ್ರು ನಮ್ಗೆ ಬೈಯಾತಾರಿಲ್ಲ ಅಂದ, ಅದಕ್ಕೆ ದುಶ್ಮನ್ ಕಾಯ್ ಅಂದ್ರೆ ಬಗಲ್ ಮೇ ಹೇ ಅಂತಾರೆ ಅಂತ ಅನ್ನತ್ತಿದ್ದೆ. ನೋಡಲ್ಲ ಮಮ್ಮಿ, ನಿನಗೆ ದುಶ್ಮನ್ ಅನ್ನತಾನವ ಅಂತ ಅನ್ನತಾನ.
ಹೌದಾ? ನನಗೆ ನಿಮ್ಗೆ ಜಗಳ ಹತ್ಬಿಡ್ತೀನಿ.
ನಾನು ಮಮ್ಮಿಗೆ ಅಂದಿಲ್ಲ. ಹ್ಞೂ, ಮಮ್ಮಿಗೆ ಅಂದಿಲ್ಲಪ್ಪ ನಾನು.
ಮತ್ತು ನಾನಾ ಬೇದಿದ್ವ ಅವಂಗ, ನಾನಾ ಬೇದಿದ್ದ ಅವಂಗ, ಮತ್ತೆ ಯಾರು ಬೇದಿಲ್ಲ ಅವಂಗ.
ಹ್ಞೂ, ಹಂಗಲ್ಲ ಅಂದ್ರೆ ಹೇಳ್ತೇನೆ ನಾನು, ಬೈಸ್ಕೋಬಾರ್ದು.
ಚೆನ್ನಾಗೈತಿ ನೀನು.
ಬಾವ, ಸಾಮಾನು ತೊಗೊಂಡು ಹೋಗಿ ಬಾ, ಭಾಳ ಅದಾವ.
ಇವಾಗ ಅಂಗಡಿಗೆ ಹೋಗಿ ಬಂದು ದೇವ್ರ ದೀಪ ಹಚ್ಚಿದೆ. ಒಂದು ಸ್ವಲ್ಪ ಕುರಾನ್ ಓದ್ತೀನಿ ರೀ. ಈಗ ಕುರಾನ್ ಓದಿ ಚಹಾ ತೊಗೊಂಡು ಹೋಗ್ತೀನಿ. ಕುರಾನ್ ಓದಂಬಿಟ್ಟ ಮತ್ತು 6:30 ಹಿಂಗೆ ಆಕೈತ್ರಿ. 6:30 7 ಗಂಟೆ ಮಟ್ಟ ಓದ್ತೀನಿ ರೀ ಕುರಾನ್ ರೀ. ಅಲ್ಲಿ ಮಟ್ಟ ಆರಿಫ ಯಾಸ್ಮಿನ್ ಬರ್ತಾರೆ, ಓದಾಕೆ ಹೋಗ್ಯಾರ ಅವರು. ಅಲ್ಲಿ ಹೋಗಿ ಬಂದಮೇಲೆ ಯಾಸ್ಮಿನಿಗೆ ಇಲ್ಲಿ ಓದಿಸ್ತಾರೆ ಮತ್ತು ಆರಿಫ, ಜಲ್ದಿ ಕಲಿ ಕುರಾನ್ ಹಾಕಿನು ಅಂತ ಹೇಳಂದ್ರಿ. ಈಗ ಕುರಾನ್ ಓದನ್ರಿ ನಾವು. ಇಲ್ಲಿ ನಾನು ಚಹಾ ತೊಗೊಂಬಂದೆ ರೀ, ಚಹಾ ಕುಡಿದ್ವಿ. ಅಮ್ಮ ಮೀನು ಕೊಡಾಕತ್ತಾರೆ, ಮೀನು ಸಾರು ಫ್ರೈ ಮಾಡಾಕ್ರಿ. ಗಿರಾಕಿ ಕಡಿಮೆ ಅದಾವ ನಮ್ಮ ಇವತ್ತು?
ಹಾಂ, ಇನ್ನೂ ಬಂದಿಲ್ಲ ಬೇ.
ಹಾಂ, ಇನ್ನು ಮ್ಯಾಲೆ ಗಿರಾಕಿ ಬರ್ತಾವ ತಗೋರಿ.
ಗಿರಾಕಿ ಬರೋದು.
ಹಾಂ, ನಮ್ಮ ಕೊಟ್ಟು ಬೋಣಿಗೆ ಮಾಡಿದ್ರಲ್ರಿ, ಏನು ಬರ್ತಾರೆ?
ಹ್ಞೂ, ಅಲ್ಲ ಆಗೈತಿ ಫೋನ್ಗೆ.
ಆಗೈತೇನ್ರಿ?
ಹಾಂ,
ಹಾಂ,
ಫೋನ್ಗೆ ಆಗೈತಿ.
ಮಧ್ಯಾಹ್ನ ಹಸ್ರನಾರ ತೊಗೊಂಡ್ರು ಎಷ್ಟಕ್ಕೊಂದು ಮೀನ ರೀ.
ಹಾಂ, ಅದು
ಹ್ಞೂ ಹಾಂ, ಇವಾಗ ಹೋಗಿ ಅಮ್ಮಗೆ ಚಹಾ ಕೊಟ್ಟು ನಾನು ಅಲ್ಲೇ ಚಹಾ ಕುಡ್ದು ಬಂದಿರಿ. ರೊಟ್ಟಿ ಮಾಡ್ತೀನಿ ರೀ ಈಗ. ಒಲಿ ಮ್ಯಾಗ ಮಾಡ್ಬಿಡ್ತೀನಿ ರೀ. ಕಾಲು ನೋವು ಸಾತವ್ರಿ, ಎಲ್ಲಿ ಗ್ಯಾಸಿನ ಮ್ಯಾಗ ಬೇಡ ಅಂತಂದು ಆರೀಫ ಮತ್ತು ಯಾಸ್ಮಿನ ಬಾಂಡೆ ತಿಕ್ಕೊಂಬರಕ್ಕೆ ಹೋಗ್ಯಾರ ಅವರು. ತಿಕ್ಕೊಂಬಂದು ಆಕಿ ಮೀನದ ಫ್ರೈ ಮೀನು ಸಾರು ಮಾಡ್ತಾಯ ನೋಡ್ಬೇಕು ರೀ. ನಾನು ಮೊದಲು ರೊಟ್ಟಿಯಾರ ಮಾಡಿ ಹಿಂದಕ್ಕೆ ಸರಿತೀನಿ ರೀ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹೌದಮ್ಮ, ರೊಟ್ಟಿ ಮಾಡ್ತೀನಿ. ನೀವು ಮೀನದ್ದು ತೊಗೊಂಡು ಬಂದು ಕೊಡ್ಬೇಕಂದ್ರೆ ಅಲ್ಲಿ ಇದು ಮಾಡ್ತೀನಿ, ಮೀನ ಫ್ರೈ ಮಾಡ್ತೀನಿ.
ಹ್ಞೂ, ಏನು ಎಲ್ಲಿ ಮಾಡ್ತೀಯ? ಅದು ಇದು ಕರ್ದಂಗೆ ಕರಿತೇನಲ್ಲ ನಾನು.
ಹಂಗೆ ಮಾಡ್ತೀಯಾ?
ಹ್ಞೂ, ಹಂಗೆ ಮಾಡಂತ ದಾದಿ,
ಹೌದು, ಮುಳ್ಳು ಗಿಳು ಎಲ್ಲ ತಿನ್ನಂಗೆ ಮಾಡ್ತಾಳ ಮಾರಿಪ್ಪ ಅಂತಾರ ಅವ್ರು, ಟೇಸ್ಟ್ ಮಾಡ್ತಾ ಅಂತಾರ.
ಹಂಗೆ ಮಾಡ್ತೇನೆ.
ಮಾಡಮ್ಮ ಹಂಗಾದ್ರೆ.
ಹ್ಞೂ, ಸಾರಿಗೆ ಏನೇನು ಹಾಕ್ಬೇಕು ಇವು?
ಹಾಂ, ಸಾರಿ ಕೊಬ್ಬರಿ, ಜೀರಿಗೆ, ಬೆಳ್ಳುಳ್ಳಿ,
ಹ್ಞೂ,
ಜೀರಿಗೆನ ಮೀನ ಹುಳಿ ಅದೆಲ್ಲ ಹಾಕು.
ಆಯಿತು, ಮಾಡ್ತೀವಿ. ಕಟ್ಟಿಗೆ ಎಷ್ಟು ದನ ದನ ಉರಿತೈತೆ ನೋಡಿಲ್ಲಿ.
ಇವ ಇಷ್ಟೊತ್ತನ ಪೆಚಾಡಿ ನಾ ಈಗ ಅದನ್ನ ಹತ್ತಿದ್ದಿಲ್ಲ ಹತ್ತಿದ್ದಿಲ್ಲ ಹಸಿ ಅದ ಕಟ್ಟಿಗೆ ಬೆಂಡ್ ಹಾಕಿ ಬೆಂಡ್ ಹಾಕಿ ಬೆಂಡ್ ಹಾಕಿ.
ಹೌದಾ? ಹೌದ್ವಾ? ಇವಾಗಿಲ್ಲಿ ಮೀನಾ ನಾನು ಇದು ಮಾಡೇನಿ ರೀ, ಸ್ವಚ್ಛಗೆ ತೊಳೆದಿದ್ದೀನಿ. ಇವಾಗ ಇದು ತತ್ತಿ ರೀ, ಮೀನು ತತ್ತಿ ಇದು. ಆಮೇಲೆ ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಫಸ್ಟಿಗೆ ಮೀನು ಸಾರು ಮಾಡ್ಕೊಳ್ಳೋಣ ರೀ. ಹಾಗಾಗಿ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ರೀ. ಫಸ್ಟಿಗೆ ಟೊಮೆಟೊ ಹಣ್ಣು ಅದಾವಿಲ್ಲ, ಫಸ್ಟಿಗೆ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ ರೀ. ಇವಾಗ ಇಲ್ಲಿ ನಾನು ಮೀನು ಸಾರು ಮಾಡತ್ತಿದ್ದೆ ರೀ. ಸ್ವಲ್ಪ ಸ್ಲೋ ಇಟ್ಕೊಳ್ಳೋಣ ಗ್ಯಾಸ್, ಅಂದ್ರೆ ಹೊತ್ತು ಬಿಡ್ತೈತಲ್ಲ ರೀ. ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ ಮಸಾಲೆನ ನಾವು ಎಣ್ಣೆದೊಳಗೆ ಸ್ವಲ್ಪ ಹೊತ್ತು ಬಿಡ್ಬೇಕು ರೀ. ಆಮೇಲೆ ಇಲ್ಲೇ ಏನು ನಾವು ಮಿಕ್ಸಿದೊಳಗೆ ಹರ್ಕೊಂತೀವಲ್ಲ ರೀ, ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಕೈಯಾಡಿ ಹಾಕಿಬಿಡ್ಬೇಕ್ರಿ ಅದ್ರೊಳಗೆ.
ನಂದಂತೂ ರೊಟ್ಟಿ ಮಾಡೋದು ಮುಗೀತ್ರಿಪ್ಪ. ಸಾರು ಮಾಡಿದೇನಮ್ಮ ನೀನು?
ಹಾಂ,
ಮತ್ತು ಫ್ರೈ
ಫ್ರೈ ಮಾಡೋದು.
ಎಲ್ಲ ಹಚ್ಚಿಟ್ಯಾ? ಅಲ್ಲಿ ಕೊಟ್ಟಿದ್ದೆ ನಾ ಮಾಡಿಬಿಡ್ತಿದ್ನಿ, ಮತ್ತು ಬೇಡ ಅಂತ ಹೇಳಿದೆಲ್ಲ, ಅದಕ್ಕೆ ಬಿಟ್ಟೆ ನಾನು. ಸುಮ್ಮನೆ ಸೇಬು ಹಣ್ಣು ತಿನ್ಕೊಂತ ಕುತ್ಕೊಂಡಿದ್ದೀನಿ ರೀ ಈಗ.
ಊಟಕ್ಕೆ ಹಾಕೊಡತಿ ಮಮ್ಮಿ?
ಹ್ಞೂ, ಊಟಕ್ಕೆ ಹಾಕ್ಕೊಡ್ತೀನಿ. ಹೋಗಿ ಕರ್ಕೊಂಬಂದ್ವಿ ಈಗ ಅಮ್ಮಾಗ ಫ್ರೆಶ್ ಅಪ್ ಆಗಿ.
ಹೊಟ್ಟೆ ತುಂಬ ಊಟ ಮಾಡ್ಬೇಕು ನೀ.
ಯಾರು ನಾನು ಉಣ್ತೀನಲ್ಲೇ, ನನಗೇನು ದಾಡಿಗೈತೆ.
ಇನ್ನೂ ತೆಳಗಾಗತಿ ನೋಡು, ಇನ್ನೂ ತೆಳಗಾಗತಿ.
ಹ್ಞೂ ಇಲ್ಲ, ಊಟ ಮಾಡತ್ತೀನಿ.
ಹ್ಞೂ, ಟೈಮ್ ಆಗಲೇ 10 ಗಂಟೆಗೆ ಬಂತವ.
10 ಗಂಟೆ ಹಾಕಿ ಬಂತು ನೋಡು ಮಗಲಿ.
ಏನು ಟೈಮ್ ರೇಲ್ ಗಾಡಿ ಹೊಂಟಾಗ ಹೊಂಟೈತಿ.
ರೈಲ್ ಗಾಡಿ ಅಂತಂಗ ಹೋಗಲ್ಲ ಕೂಡ, ಹೋಗಲ್ಲ ರೈಲ್ ಗಾಡಿ
ಮೀನು ಸಾರು ಹೆಂಗಾಗೈತೆ ಏನೋ.
ಚೆನ್ನಾಗಿರುತ್ತೆ. ನೀನು ಮಾಡಿದ್ದಂದ್ರೆ ಏನಾದ್ರ.
ಯಾಸ್ಮಿನ್ ಅದ ಹೇಳತ್ತಾಳ, ಅರಿಪ ಮಾಡೋದು ಮೀನು ಸಾರು ಮಸ್ತಾಗಿರ್ತೈತಿ ಅಂತ, ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ, ಒಮ್ಮೆ ತಿಂದು ನೋಡಿ ನೀನು ಅಂತ ದಾದಿ.
ಹಾಂ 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 ತಿನ್ ನೋಡ್ಬಿಡ ಹಂಗಾದ್ರೆ ನೀನು. ಹಾಂ,
ನಾನಲ್ಲ, ಯಾಸ್ಮಿನಿಗೆ.
ಯಾಸ್ಮಿನ. ಹಾಂ, ಆಯ್ತು, ನೀರು ತುಂಬಿಟ್ಬೋ ಅಮ್ಮ ಮೊದಲು.
ಹ್ಞೂ ಹ್ಞೂ. ಗ್ರೇವಿ
ಅಮೀನಾ ಈಕೆ ಯಾಸ್ಮಿನ್ ಅಮೀನ್ ಅನ್ಬಾರ್ದಂತ್ರಿಪ್ಪ, ಸಿಟ್ಟು ಬರ್ತಂತ್ರಿ ಈಕಿಗೆ. ಅಮೀನ ಇಲ್ಲ ಇಲ್ಲಿ ಅಂತಾಳ್ರಿ ಅಮೀನ ಅನ್ನೋದ್ರೊಳಗಂದ್ರ.
ಹೌದು.
ಹಾಂ, ಯಾಸ್ಮಿನ ಹೆಂಗಾಗೈತಿ ಮೀನಾ?
ಚಲೋ ಆಗ್ಯಾವ್ರಿ.
ಚಲೋ ಆಗೈತೆ. ಯಾವತ್ತು ತಿಂದಿ ನೀನು ಲಾಸ್ಟ್ ಟೈಮ್? ಆಕಿ ನೆನಪಿಲ್ಲಂತ್ರಿ ಮೀನಾ ತಿಂದದ್ದು.
ಹಾಂ.
ಒಮ್ಮೆ ಮಾಡಿಕೊಟ್ಟಿದ್ರು.
ಯಾವಾಗ ಮಾಡ್ಕೊಟ್ಟಿದ್ರು ಹಂಗಾರೆ ನಿಮ್ಮ ಬಡಿಮ?
10 ವರ್ಷದಿಂದ.
ಅದ ಅಂತೀನಿ ನಾನು.
ಇಲ್ಲ ಇಲ್ಲ, ತಗೊಂಡು ಹೋಗಿದ್ರಿ ಇಲ್ಲಿಂತ್ರ ಮಾಡ್ಕೊಂಡ.
ಹ್ಞೂ.
ನಮ್ಮ ಊರಾಗ ಬಂದ್ ಮಾಡಿದ್ರು ಒಮ್ಮೆ.
ಯಾವಾಗ ಮಾಡಿದ್ರೆ ಅವ್ರಿಗೆ ನೆನಪಿಲ್ಲ ಅಂತ. ಅವಾಗ ತಿಂದನ್ ಮೀನಾ? ಹ್ಞೂ.
ಮತ್ತ ಹೊಳ್ಳಿ ಇವತ್ತಿನ ಹಾಕಂತ.
ಹೌದಾ, ಚಲೋ ಆಯ್ತು ಬಿಡುವ. ಹೆಂಗೆ ಮಾಡ್ಯಾಳ ಅಪ್ಪ?
ಹ್ಮ್, ಮಸ್ತ್ ಮಾಡ್ಯಾರ.
ಚಲೋ ಮಾಡ್ಯಾ?
ಚಲೋ ಆಗ್ಯಾವ್ರಿ.
ಹ್ಞೂ, ಅವ್ರ ದಾದಿ ಪ್ರೈವೇಟ್ ಅಂತದ.
ನಿಮ್ಮ ಅಡಿಗೆನ ಮಸ್ತ್ ಬಿಡ್ರಿ.
ಹೌದಾ? ಹ್ಞೂ.
ರೆಸಿಪಿ ನೋಡ್ಕೊಂತ ನನ್ಲಕ್ಕಿ.
ನಾ ಏನು ಬೇರೆ ತಗೋ, ಹೆಂಗಿರುತ್ತೆ ಕರೆಕ್ಟ್ ಹೇಳ. ಅಡಿಗೆನ ಮಸ್ತ್ ರೀ ಅಂತ.
ಏನ್ರಿ ಭಾಬಿ?
ನಿಮ್ಮ ಅಡಿಗೆನ ಮಸ್ತ್ ರೀ ಅಂತಿಲ್ಲ, ನಾ ಏನು ಬೇರೆ ತಗೋ, ಹೆಂಗಿರುತ್ತೆ ಹಂಗೆ ಕರೆಕ್ಟಾಗಿ ಹೇಳ.
ನಿಜವಾಗ್ಲೂ ಚಲೋ ಆಗೈತಿ.
ಚೆನ್ನಾಗೈತದಿಲ್ಲ? ಹ್ಞೂ, ಊಟ ಮಾಡಿ.
ಮತ್ತು ಫ್ರೆಂಡ್ಸ್, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, arshiyanadafvlog ಅಂಥೇಳಿ. ಅಲ್ಲಿ ಪ್ಲೀಸ್ ಫಾಲೋ ಮಾಡ್ಕೊರಿ. ಆಮೇಲೆ ನಮ್ಮದು ಫೇಸ್ಬುಕ್ ಐತ್ರಿ, ಎಲ್ಲೂ arshiyanadafvlog ಅಂತೇಳಿ ಐತಿ, ಎಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ಯೂಟ್ಯೂಬ್ ಯಾರು ನೋಡತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವೀಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.